ರೇಣುಕಾ ಯಲ್ಲಮ್ಮನ ದೇವಸ್ಥಾನ.
ನಮಸ್ಕಾರ. ಇವತ್ತು ರೇಣುಕಾ ಯಲ್ಲಮ್ಮ ದೇವಿಯ ಹುಟ್ಟುಹಬ್ಬ. ಮುಳುಬಾಗಿಲಿನ ಎಲ್ಲ ಜನತೆಗೂ, ಇಡೀ ಕೋಲಾರದ ಜನತೆಗೂ ನಾನು ಶುಭಾಶಯ ತಿಳಿಸೋದಕ್ಕೆ ಬಯಸ್ತೀನಿ. ಇವತ್ತು Bharata ಹುಣ್ಣಿಮೆ ಬಹಳ ಪ್ರಾಶಸ್ತ್ಯವಾದ ದಿನ. ಇವತ್ತು ಮುಳುಬಾಗಿಲಲ್ಲಿ ಬಹಳ ದೊಡ್ಡ ಜಾತ್ರೆ ನಡೆಯುತ್ತೆ. ಇಡೀ ಮುಳುಬಾಗಿಲು ಎಲ್ಲ ಹಳ್ಳಿಗಳು ಈ ಜಾತ್ರೆಯಲ್ಲಿ ಭಾಗವಹಿಸ್ತವೆ. ಇಂಥ ಸಂದರ್ಭದಲ್ಲಿ ನನ್ನನ್ನ ಕರೆಸಿ ದೇವಿಯ ಕೃಪೆಗೆ ಪಾತ್ರವಾಗಿ ಮಾಡಿರುವಂತ ಎಲ್ಲ ನನ್ನ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಪ್ರತಿ ಸಾರಿ ಇಲ್ಲಿಗೆ ತಾವು ಭೇಟಿ ನೀಡ್ತೀರಾ? ಪ್ರತಿ ಬಾರಿ ಇಲ್ಲಿ ಭೇಟಿ ನೀಡ್ತೀರಾ? ವಿಶ್ವಾಸ ಇದೆ.
ಹೌದು, ಸುಮ್ನೆ ಇರು. ನಾನು ಕರೆದಾಗ್ಲೆಲ್ಲ ಬಂದಿದ್ದೀನಿ. ಹೋದ ವರ್ಷ ನಾನು ಬಂದಿರ್ಲಿಲ್ಲ, ನನಗೆ ಬೇರೆ ಕೆಲಸದ ನಿಮಿತ್ತ ಊರಲ್ಲಿ ಇರ್ಲಿಲ್ಲ. ಪ್ರತಿ ವರ್ಷ ನಾನು ಬರ್ತಾ ಇರ್ತೀನಿ ಇಲ್ಲಿಗೆ.
ಇವತ್ತು ತಾಲೂಕಲ್ಲಿ ಹಲವಾರು ಕಡೆ ರಥೋತ್ಸವ, ಎಲ್ಲೆಲ್ಲಿ ಭೇಟಿ ನೀಡ್ತೀರಾ?
ಇಲ್ಲ, ಇದೇ ಮೊದಲು ಇಲ್ಲಿಗೆ ಬಂದಿದ್ದೀನಿ. ಇದು ಮುಗಿಸ್ಕೊಂಡು ನಾನು ಬೇರೆ ಕಡೆ ಹೋಗ್ಬೇಕಾಗತ್ತೆ.
నువ్వు దగ్గరికి రప్ప.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆದಿನಾರಾಯಣ ಆಯ್ಕೆ ಮಾಡಿದ್ರ ಅವ್ರಿಗೆ ಏನಾದರೂ ಸೂಚನೆ ಸಲಹೆಗಳನ್ನು ನೀಡೋಂಗಿದ್ರೆ ಪಕ್ಷದ ಒಂದು ಸಂಘಟನೆ ಬಗ್ಗೆ ಮಾತಾಡಿ.
ಇಲ್ಲ, ಅದೇನ್ ಸಲಹೆ ಸೂಚನೆ ಪಕ್ಷನೂ ನೀಡಿದೆ, ನಾವು ನೀಡಿದೀವಿ. ಬ್ಲಾಕ್ ಅಧ್ಯಕ್ಷರಾಗಿ ಅವರು ಅದು ಪಕ್ಷದಿಂದ ಒಳ್ಳೆ ತೀರ್ಮಾನ, ಒಳ್ಳೆ ಆಯ್ಕೆ. ನಮ್ಮ ಏನ್ ಗೌಡ್ರವ್ರು ತೀರೋದ್ರಲ್ಲ ಅವರು ಅಲ್ಲ ಅಲ್ಲ ನೀಲಕಂಠೇಗೌಡರು ಆ ನಿಧನರಾದ ಮೇಲೆ ತೆರವಾಗಿತ್ತು.
చేపలు.
ಆ ಸ್ಥಾನ ತುಂಬೋದಕ್ಕೆ ಸೂಕ್ತವಾದ ಅಭ್ಯರ್ಥಿ ಆಯ್ಕೆಯಲ್ಲಿ ನಮ್ಮ ಪಕ್ಷ ನಡೆದಿತ್ತು. ಆದಿನಾರಾಯಣ ಅವ್ರನ್ನ ಆ ಸ್ಥಾನಕ್ಕೆ ತುಂಬಿ ಬಹಳ ಉತ್ತಮ ನಿರ್ಧಾರ ತಗೊಂಡಿದೆ. ಆದಿನಾರಾಯಣ ಆ ಕೆಲಸ ನಿರ್ವಹಿಸಲು ಸಮರ್ಥರು ಅಂತ ನಾನು ಭಾವಿಸ್ತೇನೆ. ಅವ್ರಿಗೆ ಪಕ್ಷದ ಎಲ್ಲ ನಿಯಮಗಳು ಗೊತ್ತಿರೋದ್ರಿಂದ ಅವರೇ ಸೂಕ್ತ ವ್ಯಕ್ತಿ. ಅವ್ರಿಗೆ ಶುಭ ಆಗ್ಲಿ, ನಂತರ ಪಕ್ಷಕ್ಕೆ ಅವರಿಂದ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೇನೆ.
ಇವತ್ತು Bharata ಹುಣ್ಣಿಮೆ ಇದೆ. ವಿಶೇಷವಾಗಿ ಕರ್ನಾಟಕದಲ್ಲಿ ಎಲ್ಲ ಯಲ್ಲಮ್ಮನ ಹುಟ್ಟುಹಬ್ಬ ತುಂಬಾ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಇವತ್ತು ಮುಳುಬಾಗಿಲಲ್ಲಿ ಕೂಡ ಆಚರಣೆ ಮಾಡ್ತಾರೆ. ಇದ್ದಾರೆ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರೆ ಯಾವ ರೀತಿ?
Bharata ಹುಣ್ಣಿಮೆ ದಿನ ಯಲ್ಲಮ್ಮ ದೇವಿಯ ಹುಟ್ಟುಹಬ್ಬ ಅಂತಾನೆ ಹೇಳಲಾಗುತ್ತದೆ. ಇಡೀ ಕರ್ನಾಟಕದಲ್ಲಿ ಬಹಳ ವಿಜೃಂಭಣೆಯಿಂದ, ಅದ್ದೂರಿಯಿಂದ ಅವರ ಈ ಜನ್ಮದಿನವನ್ನು ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾ ಗ್ರಾಮಗಳು ಇದರಲ್ಲಿ ಭಾಗವಹಿಸ್ತವೆ. ಆಮೇಲೆ ತುಂಬಾ ಶ್ರದ್ಧೆ ಭಕ್ತಿಯಿಂದ ರಾತ್ರಿಯಿಂದ ಪ್ರಿಪರೇಷನ್ ಮಾಡಿಕೊಂಡು ಇವತ್ತು ಸಾಯಂಕಾಲದವರೆಗೂ ದೇವಿಯ ದರ್ಶನಕ್ಕೆ ಎಲ್ಲ ಹಳ್ಳಿಗಳಿಂದ ಬರ್ತಾರೆ. ಇಲ್ಲ, ನಮ್ಮ ಮುಳಬಾಗಿಲು ತಾಲೂಕಿಗೆ ಈ ದೇವಸ್ಥಾನನೇ ಬಹಳ ಶ್ರೇಷ್ಠ ದೇವಸ್ಥಾನ. ಹಂಗಾಗಿ ಸುತ್ತಮುತ್ತ ಹಳ್ಳಿಗಳೆಲ್ಲ ಇಲ್ಲಿಗೆ ಬರ್ತಾರೆ. ಸುಮಾರು ಎರಡು ಸಾವಿರ ಕಲಶಗಳು ಬರುತ್ತೆ ಅಂತ ನಮಗೆ ಮಾಹಿತಿ ಇದೆ. ಈ ಅದ್ದೂರಿಯಾಗಿ ನಡೆಯುವಂತ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾಗ್ತಾರೆ. ನನಗಂತೂ ಬಹಳ ಸಂತೋಷ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಪ್ರತಿ ವರ್ಷ ಪ್ರತಿ ವರ್ಷ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಬಯಸ್ತೇನೆ.
ಇವತ್ತು ತಾಯಿ ದೇವಿಯಲ್ಲಿ ಏನಾದ್ರು ವಿಶೇಷವಾದ ಒಂದು ಬೇಡಿಕೆ ಅಥವಾ ಕೋರಿಕೆ ಏನಾದ್ರು?
ವಿಶೇಷವಾಗಿ ಬೇಡಿಕೆ ಅಂದ್ರೆ ನಾನು ಯಾವಾಗ್ಲೂ ಬೇಡಿಕೊಳ್ಳೋದೊಂದೇ, ಸರ್ವ ಜನರು ಶಾಂತಿಯಿಂದ ಇರಬೇಕು, ಸಮ ಸಮಾಜ ಇರಬೇಕು, ಆ ದೇವಿ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು, ಆ ದೇವಿ ಎಲ್ಲರಿಗೂ ಆಶೀರ್ವಾದ ಮಾಡಬೇಕು, ವಿಶೇಷವಾಗಿ ನಮ್ಮ ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂತ ನಾನು ಸಪರೇಟ್ ಆಗಿ ಕೇಳ್ಕೊಳ್ತೀನಿ.
ಸರ್, ಮುಂದಿನ ದಿನಗಳಲ್ಲಿ ಬರುತ್ತಿರುವಂತಹ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳಿಗೆ ಯಾವ ರೀತಿ ಪಕ್ಷ ಸಂಘಟನೆ ಇರಲಿದೆ ಸರ್ ನಮ್ಮ ಕಡೆ?
ಈಗಾಗಲೇ ಪಕ್ಷ ಸಂಘಟನೆ ನಡೀತಾ ಇದೆ. ಏನೇನು ತೆರವಾದ ಸ್ಥಾನಗಳನ್ನ ಪಕ್ಷ ತುಂಬ್ತಾ ಇದೆ. ನಾವು ಸರ್ವ ಸನ್ನದ್ಧರಾಗಿ ತಯಾರಿ ನಡೆಸಿದೀವಿ. ಈ ಸಾರಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಒಟ್ಟಿಗೆ ಬರುವಂತ ಒಂದು ಸೂಚನೆ ಇದೆ. ಒಟ್ಟಿಗೆ ಬರೋದ್ರಿಂದ ನಮಗೂ ಎಲೆಕ್ಷನ್ ಈಸಿ ಆಗತ್ತೆ, ಜನಗಳನ್ನ ನಾವೆಲ್ಲ ಹಂತದಲ್ಲೂ ತಲುಪಬಹುದು ಮತ್ತು ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ಪ್ರಯತ್ನ ನಾವು ಮಾಡ್ತೀವಿ.